RightKlick ಕಚೇರಿಗೆ ಭೇಟಿ ನೀಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ತಮ್ಮ ಬ್ಯುಸಿ ಶೆಡ್ಯೂಲ್ ಮಧ್ಯೆ ಬಿಡುವು ಮಾಡಿಕೊಂಡು ಇಂದು ಹುಬ್ಬಳ್ಳಿಯ ರೈಟ್ ಕ್ಲಿಕ್ ಡಿಜಿಟಲ್ ವಾಹಿನಿಯ ಕಚೇರಿಗೆ ಭೇಟಿ ನೀಡಿದರು. ವಾಹಿನಿಯ ಮುಖ್ಯಸ್ಥರಾದ ಡಾಕ್ಟರ್ ರೆಹಮತ್ ಕಂಚಗಾರ್ ಅವರು ಸಚಿವರನ್ನ ಹೃತ್ಪೂರ್ವಕವಾಗಿ ಬರಮಾಡಿಕೊಂಡರು. ಸಿಬ್ಬಂದಿ ವರ್ಗದವರನ್ನ ಭೇಟಿ ಮಾಡಿದ ಜೋಶಿ ಅವರು ಕಡಿಮೆ ಅವಧಿಯಲ್ಲಿ ಉತ್ತಮ ಬೆಳವಣಿಗೆ ಕಂಡಿರುವ ವಾಹಿನಿಯ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೆಲ ಹೊತ್ತು ಕಚೇರಿಯಲ್ಲಿ ಸಮಯ ವ್ಯಯಿಸಿದ ಅವರು ರೈಟ್ ಕ್ಲಿಕ್ ಡಿಜಿಟಲ್ ವಾಹಿನಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು.
ರೈಟ್ ಕ್ಲಿಕ್ ಯೂಟ್ಯೂಬ್ ಸುದ್ದಿವಾಹಿನಿ ನಾಲ್ಕು ಭಾಷೆಗಳಲ್ಲಿ ಕನ್ನಡದ, ಕರ್ನಾಟಕದ ಸುದ್ದಿಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಅತ್ಯಂತ ಕಮ್ಮಿ ಕಮ್ಮಿ ಸಮಯದಲ್ಲಿ ಯಶಸ್ವಿಯಾಗಿ ಮಾಡ್ತಾಯಿದೆ. ಇದರ ಇನ್ನೂ ಕೇಳುಗರು, ಪ್ರೇಕ್ಷಕರು, ನೋಡುಗರು ಹೆಚ್ಚಾಗಲಿ. ಈಗ ಇಷ್ಟೊಂದು ಕಮ್ಮಿ ಅವಧಿಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ವೀಕ್ಷಕರನ್ನ ಹೊಂದಿರುವಂಥದ್ದು ನಿಜಕ್ಕೂ ಒಂದು ಸಾಧನೆ. ಅದಕ್ಕೆ ಅವರೆಲ್ಲ ತಂಡದವರಿಗೆ ನಾನು ಅಭಿನಂದಿಸ್ತೇನೆ.